ಸೊ ನಾನಂತೂ ಎಷ್ಟೊಂದು ಮಾತಾಡಿದ್ದೀನಿ, ನಿಮ್ಮ ಪರ್ಫಾರ್ಮೆನ್ಸ್ ನೋಡಬೇಕು ಅನ್ನೋ ಆಸೆನೂ ಇದೆ. ಹಾಗೆ ಎಷ್ಟೊಂದು ಜನ ನಿಮ್ಮ ಥರನೇ ಯಂಗ್ಸ್ಟರ್ಸ್ ಇರ್ತಾರೆ, ಇವಾಗ dance ಕಲಿತಿರೋರು ಇರ್ತಾರೆ. ಸೊ ನಾನು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ dance ಮಾಡಬೇಕು ಅನ್ನೋ ಡ್ರೀಮ್ ಇರುತ್ತೆ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಾ?
ಅವರಿಗೆ ಅದೇ, practice makes man perfect.
ಹ್ಮ್ Hmm hmm
Practice ಮಾಡಬೇಕು ಮತ್ತು ಹಾರ್ಡ್ ವರ್ಕ್ ಮೇಯ್ನ್.
ಹ್ಮ್
ಅದೇ ಹಾರ್ಡ್ ವರ್ಕ್ ಮಾಡಬೇಕು, ಡೆಡಿಕೇಶನಿಂದ ಇರಬೇಕು.
ಹ್ಮ್.
ಅದೇ ಹಂಗೆ ಮಾಡಿದ್ರೆ ಅವ್ರು ಪಕ್ಕ ಸಕ್ಸಸ್ ಆಗ್ತಾರೆ. ರಿಯಾಲಿಟಿ ಶೋ ಬರೋದು ತುಂಬ ತುಂಬ ಕಷ್ಟ, ಈಸಿ ಏನಿಲ್ಲ. ಅದಕ್ಕೆ ಅವರು ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದ್ರೆ 100% ಅವರು ಸೆಲೆಕ್ಟ್ ಆಗ್ತಾರೆ.
ಏನಾದರೂ ಇರುತ್ತಲ್ಲ, ಇವಾಗ ನಿಮ್ಮ ಬೋನ್ ಸ್ಟ್ರಾಂಗ್ ಆಗಬೇಕಾ, ನೀವು ಫ್ಲೆಕ್ಸಿಬಲ್ ಆಗಿ dance ಮಾಡ್ಬೇಕಾ, ಇದಂತೀನಿ ಎಸ್ ಮಾಡೋಕ್ಕಾಗತ್ತೆ, ಆ ಥರದ್ದು ಏನಾದರೂ ಇದೆಯಾ? Secret of your energy?
ಆ ಥರ ನನ್ನ ಎನರ್ಜಿ ಬಂದುಬಿಟ್ಟೆ ನಮ್ಮ ಅಪ್ಪ ಅಮ್ಮ ಆ್ಯಂಡ್ ನಮ್ಮ master Raju ಸರೇ.
Yeah, yeah seen your ಅಮ್ಮ, ನಿಮ್ಮ ಅಮ್ಮನೂ ಶಿವಣ್ಣ ಅವ್ರ ಫ್ಯಾನ್ ಅನ್ಸತ್ತಲ್ಲ, ಅವ್ರ ಜೊತೆ
ಅವ್ರು ಕೊಡೋ ಮೋಟಿವೇಶನ್. ಹಾಂ, ತುಂಬ ಶಿವ, ಹಾಂ ಹೌದು, dance ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದೇ ರಾಜು ಸರ್ ಅವ್ರು ಕೊಡೋ ಮೋಟಿವೇಶನಿಂದಾನೇ ಇದು master,
ಒಳ್ಳೆ ಪೇರೆಂಟ್ಸ್, ಒಳ್ಳೆ master and hard work and dedication ಅಂತೀರ.
hard work and dedication.
So Hamsa ಅವರೇ, ನೀವೇನು ಹೇಳ್ತೀರಾ?
Patience makes you stand in a right place.
Hmm hmm
Consistency daily ಮಾಡ್ತಾ ಇರಬೇಕು.
ಹ್ಮ್.
We should believe what we do. ಡ್ಯಾನ್ಸ್ನ ಮಾಡ್ತಿರೋ, ಅಯ್ಯೋ ಆಗ್ತಾ ಇಲ್ಲ ಅಂದ್ಬಿಟ್ಟು ಬಿಟ್ಬಿಡ್ಬಾರ್ದು, ಅದನ್ನೇ ಟ್ರೈ ಮಾಡ್ತಾ ಇರಬೇಕು. ಡೇ ಬೈ ಡೇ ಪ್ರೋಗ್ರೆಸ್ ಸಿಕ್ಕುತ್ತೆ, ಆಗ ನಾವು ಒಳ್ಳೆ ಸ್ಟೇಜಿಗೆ ಹೋಗ್ತೀವಿ.
ಒಳ್ಳೆ ಸ್ಟೇಜಿಗೆ ಹೋಗ್ತೀರಾ. ಆ್ಯಂಡ್ ಈ ರಿಯಾಲಿಟಿ ಶೋ ಅಲ್ಲಿ ಸರ್ ತುಂಬ ರೌಂಡ್ಸ್ ಇರುತ್ತೆ, ತುಂಬ ಡೇಸಲ್ಲಿ ಒಂದೊಂದು ನಮಗೆ ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬ ರೌಂಡ್ಸ್ಗಳನ್ನೆಲ್ಲ ಇಟ್ಟಿರ್ತಾರೆ.
ಹ್ಞೂ
ಯಾವುದಾದ್ರೂ ಒಂದು ತುಂಬ ಚಾಲೆಂಜಿಂಗ್ ಆಗಿತ್ತು ಅಂತ, because ನೀವು 3 ರಿಯಾಲಿಟಿ ಶೋ ಮಾಡಿದ್ದೀರಾ.
ಹ್ಞೂ
ಸೊ 3 ರಿಯಾಲಿಟಿ ಶೋನಲ್ಲಿ ಈ ಒಂದು ತುಂಬ ಚಾಲೆಂಜಿಂಗ್ ಆಗಿತ್ತು ಬಟ್ I did ಅನ್ನೋದಾದ್ರೆ ಯಾವ round?
ಹೌದು, Battle round.
Battle.
Battle round ಅಂದರೆ ಅದು ಆಪೋನೆಂಟ್ ಜೊತೆ ಬ್ಯಾಟಲ್ ಮಾಡ್ತೀವಲ್ಲ, ಆ ರೌಂಡೆಲ್ಲ ಫುಲ್ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ,
ಯಾಕಂದರೆ ಅವ್ರ ಮುಂದೆ ಸೋಲೇಬಾರ್ದು, ಗೆಲ್ಲೇಬೇಕು ಅಂದ್ಬಿಟ್ಟು ಆ DKDಯಿಂದ ಹಿಡಿದು DJD ತನಕನೂ ಬ್ಯಾಟಲ್ ರೌಂಡೆಲ್ಲ ಒಂದು ಸೋಲಿಲ್ಲ. ಎಲ್ಲ ಬ್ಯಾಟಲ್ ರೌಂಡು ಗೆದ್ದು ಬಂದೆ.
ಎಲ್ಲ ಬ್ಯಾಟಲ್ ರೌಂಡ್.
ಬ್ಯಾಟಲ್ ರೌಂಡು ಗೆದ್ದೆ, ಶೋನು ಗೆದ್ದೆ. So
Nice. So DKD ಮಾಡಿ ಗೆದ್ದಾದ್ಮೇಲೆ ಬೇರೆ ರಿಯಾಲಿಟಿ ಶೋಗೆ ಹೋದಾಗ ನೀವು ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲೇ?
ಯಾ, 100% ಮ್ಯಾಮ್, ಅದಕ್ಕೆ ತಾನೇ ಹೋಗೋದು.
ಹಾ, ಕಾನ್ಫಿಡೆನ್ಸ್ ಫಸ್ಟಿಂದಾನು ಇತ್ತು ನಿಮ್ಗೆ ಗೆದ್ದೆ?
ಹಿಂದಿಗೆ ಹೋದಾಗ ಸ್ವಲ್ಪ ಭಯ ಆಗ್ತಿತ್ತು. ಹಿಂದಿಯಲ್ಲಿ ಅವರೇ ಡಿಫ್ರೆಂಟ್ ಅಲ್ಲ, ಹಿಂದಿಯವರು ಫುಲ್ dance ಎಲ್ಲ ಫಾರ್ಮು ಮಾಡಬೇಕು ಅವ್ರಿಗೆ.
ಹ್ಮ್ ಹ್ಮ್.
ಸೊ ಅಲ್ಲಿ ಹೋದಾಗ ನಾನು ಅಲ್ಲಿ ಎಲ್ಲ ಫಾರ್ಮು ಕಲಿತೆ ನಾನು ಹಿಂದಿಗೆ ಹೋದಾಗ.
ಯಾವ್ಯಾವ ಫಾರ್ಮ್ಸ್ ಕಲ್ತಿದ್ದೀರಿ?
Contemporary, hip hop, Bollywood style, popping, lyrical, ಅದೇ ಎಲ್ಲ ಫಾರ್ಮು
ಎಲ್ಲ ಫಾರ್ಮು ಕಲ್ತ್ರಿ ಆ್ಯಂಡ್ you performed it.
Perform. ಅಲ್ಲಿ ಹೋದಾಗ ಫಸ್ಟು ಮಾರಿ ಸಾಂಗೆ ಸೌತ್ ಸ್ಟೈಲೇ ಮಾಡಿದ್ದು.
ಹ್ಮ್ ಹ್ಮ್.
ಸೌತ್ ಸ್ಟೈಲ್ ಮಾಡೇ ಅವ್ರು ಸೆಲೆಕ್ಟ್ ಮಾಡಿದ್ದು.
ಸರ್ ಹೇಗೆ ಸರ್, How encourage ಅವ್ರಿಗೆ ಆಕ್ಚುಲಿ ಸೌತ್ dance?
ಅವರಿಗೆ ಸೌತ್ Dance ಅಂದರೆ ಅವ್ರಿಗೆ ತುಂಬ ಇಷ್ಟ ಮ್ಯಾಮ್ ಅವ್ರಿಗೆ.
ಓಕೆ, ಅದೇ ಪ್ಲಸ್ ಪಾಯಿಂಟ್ ಆಯ್ತಾ ತಮಗೆ?
ಅದೇ ಪ್ಲೇಸ್. ಹಾಂ, 100%.
ಸೊ ಮಾರಿ ಪರ್ಫಾರ್ಮೆನ್ಸ್ ತುಂಬ ಕ್ಲಿಕ್ ಆಯಿತು.
ಹಾಂ, ತುಂಬ ಕ್ಲಿಕ್ ಆಯ್ತು, ಹಿಟ್ಟಾಯಿತು ಆ ಸಾಂಗ್.
ಹ್ಮ್,
ಆ ಕೊರಿಯೋಗ್ರಫಿ ಮಾಡಿ ರಾಜು ಸರು.
ಹೌದಾ?
ಹಾಂ, ಒಂದೊಂದು.
ಅದು ಆ್ಯಕ್ಚುಲಿ ಏನಂದರೆ ನಾವು ತುಂಬ ತಲೆ ಕೆಡಿಸ್ಕೊಳ್ಳೋ ಓವರ್ ನೈಟ್ ಅಂದರೆ ನಾಳೆ ಆಡಿಷನ್ ಅಂದರೆ ಇವತ್ತೇ ನಾವು ಮಾಡಿದ್ದು ಅದನ್ನು. ಅದೇ ಅಂದರೆ ನೋಡು, ಸೌತಿಂದ ತಗೊತಾರೆ ಅಂದರೆ ನಮಗೆ ಸೌತ್ ಸ್ಟೈಲ್ ತುಂಬ ಇಂಪಾರ್ಟೆಂಟು. ಸೊ ನಾವು ಯಾಕೆ ಮಾಡಬಾರ್ದು ಅದನ್ನು ಅಂದ್ಕೊಂಡು ನಾವು ಮಿಕ್ಸ್ ಮಾಡಿ ಒಂದು ಸೌತ್ದು ಒಂದು ಒಳ್ಳೆ ಒಂದು ಇರ್ತೀವಲ್ಲ ಟಪ್ಪಾಂಗ್ ಮುಚ್ಚಿದ್ದು ತಗೊಂಡು ಮಾಡಿದ್ವಿ. ಅದು ತುಂಬ ವರ್ಕೌಟ್ ಆಯಿತು. ಆದರೆ ಇಡೀ ಜರ್ನಿ ಅಂದರೆ ಇದುವರೆಗೂ ಯಾರು ಎಲ್ಲ dance ಹಿಂದಿಯಲ್ಲಿ ಕೂಡ ಸುಮಾರು dance ರಿಯಾಲಿಟಿ ಶೋಸ್ ಬಂದಿದೆ, ಇವನ್ ಥರ ಸೌತು ಯಾರು ಟಚ್ ಮಾಡೋಕ್ಕಾಗಿಲ್ಲ, ಯಾರು ಟಚ್ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಅಂದರೆ the way ಇವನು ಪ್ರೆಸೆಂಟ್ ಮಾಡಿದ್ದು ಆ ಹೀರೋ ಥರ ನಮ್ಮಲ್ಲಿ ಇರುತ್ತಲ್ವ, ಕಾಲರ್ ಎತ್ತುತ್ತೀವಿ, ನಾಲ್ಗೆ ಕಚ್ತೀವಿ, ಹಿಂಗೆ ಅಂತೀವಿ, ಅದೆಲ್ಲ ಎಲ್ಲಿ ಅವ್ರು ಮಾಡಲ್ಲ. ಅವ್ರದ್ದು ಏನಿದ್ರೂ ಒಂದು ಸರ್ಟನ್ ಸ್ಟೈಲ್ಸ್ ಇರುತ್ತೆ. ನಮ್ಮಲ್ಲಿ ಆ ಎನರ್ಜಿ ಅವ್ರು ಕೇಳ್ತಾರೆ, ಅವರು ಸುಸ್ತಾಗ್ಬಿಡ್ತಾರೆ. ನಾನು ಮೂರು ಸತಿ ನಾನು ಕಾಲಲ್ಲಿ ಹೇಳ್ದ, ಸರ್ ಅವ್ರು ಯಾಕೆ ಈ ಎನರ್ಜಿಗೆ ಅವರು ಶಾಕ್ ಆಗ್ತಾರೆ, ನಾವು ಎಂತೆಂಥದೋ ಮಾಡಿಬಿಟ್ಟಿದ್ದೀವಿ, ಅದೇ ಕಣ ನಮ್ಮದು ಸೌತ್ದು, ಇನ್ನೇನಕ್ಕೆ ಸುಮ್ಮನೆ ನಾವು ಸೌತ್ ಅಂದರೆ ಸೌತವ್ರು ಅಂದರೆ
Power of south.
ಹೌದು, ಅವ್ರು ಬರೀ 2 ನಿಮಿಷ ಮಾಡ್ತಾರೆ, 2 ನಿಮಿಷ ಮಾಡಿದ್ರೆ ಟಯರ್ಡ್ ಆಗಿಬಿಡ್ತಾರೆ.
ಪವರ್ ಆಫ್ ಸೌತ್ ಏನು ಸುಮ್ಮನೆನಾ
ನಾವು 5 ನಿಮಿಷ 10 ನಿಮಿಷ ಎಲ್ಲ ಮಾಡ್ತೀವಿ.
Oh, ಓಕೆ.
ಚಚ್ ಥರ ಎನರ್ಜಿಯಲ್ಲಿ. ಸೊ ಆ ಒಂದು ಪ್ಲಸ್ ಆಯಿತು. ಸೊ ಆ ರೀತಿಯಿಂದನೇ ಒಂದು ಒಳ್ಳೆ ಶೈನ್ ಆದ ಹಿಂದಿಯಲ್ಲಿ ಫುಲ್ ಕಂಪ್ಲೀಟ್.
ಸೊ ಹಾಗೆ ಹಿಂದಿ ಬಾಲಿವುಡ್ ಅಲ್ಲೂ ಕೂಡ ಸೌತ್ ಬಹಳ ಡಿಮ್ಯಾಂಡ್ ಇದೆ
ತುಂಬ ಇದೆ, ತುಂಬ ಇದೆ,
ತುಂಬ ಡಿಮ್ಯಾಂಡ್.
ಸೌತ್ ಕೊರಿಯೋಗ್ರಾಫರ್ಸ್ಗೆ.
ತುಂಬ ಇದೆ, ತುಂಬ ಇದೆ. ಇವತ್ತು ನಮ್ಮ ಈ ನಾಟು ನಾಟು ಬಂತು, ನಮ್ಮ KGF song ಇಂಥದ್ದೆಲ್ಲ ಬಂತು, ಆ ಕ್ರೇಜೇ ಬೇರೆ ಆಗೋಯ್ತು. ಇವಾಗ ಎಲ್ಲ ವರ್ಲ್ಡ್ ವೈಡ್ ಗೊತ್ತಿದೆಯಲ್ಲ, ಎಲ್ಲ ಸಾಂಗ್ಸ್ ಎಲ್ರಿಗೂ ಗೊತ್ತು. ಸೊ that ರೇ ನೋಡು ಅದೇ ಥರ ಮಾಡ್ತಾರೆ ಇವರು, ಸೌತ್ ಏನು ಸುಮ್ಮನೆ ಇಲ್ಲ ಅನ್ನೋ ಥರನೇ ಪೋಟ್ರೆ ಮಾಡ್ಕೊಂಡು ಬಂದುಬಿಟ್ರೆಲ್ಲ. ಸೊ ಈಸಿ ಆಯ್ತು ಇನ್ನು.
ಓಕೆ ಸರ್, ಇಷ್ಟೊತ್ತು ಮಾತಾಡಿದೀವಿ ಆ್ಯಂಡ್ ನಿಮ್ಮ varamahalakshmi ಕೂಡ ತುಂಬ ಅದ್ಭುತವಾಗಿರಲಿ ಅಂತ ಹೇಳ್ತಾ ನಮಗೋಸ್ಕರ ಒಂದ್ ಎರಡು ಮೂರು ಪರ್ಫಾರ್ಮೆನ್ಸ್ ನೋಡ್ಬೋದಾ, ಕಣ್ ತುಂಬ್ಕೋಬೋದಾ?
100%
Yes ma'am.
S yeah Sir, ಈ ಅಪ್ಕಮಿಂಗ್ ಡ್ಯಾನ್ಸರ್ಸ್ ಏನಿರ್ತಾರೆ, ಸೊ ಮಾಸ್ಟರ್ ಅನ್ನೋರು ತುಂಬ ಪ್ರಾಮಿನೆಂಟ್ ರೋಲ್ನ ಪ್ಲೇ ಮಾಡ್ತಾರೆ.
100% yes will do, yes will do.
ಸೊ ನಿಮಗೆ ಇವಾಗ ನಿಮ್ಮ ಕ್ಲಾಸ್ನಲ್ಲೇ ಸಿಕ್ಕಾಪಟ್ಟೆ ಜನ ವಿನ್ನರ್ಸು, ಎಷ್ಟೊಂದು ರಿಯಾಲಿಟಿ ಶೋಗೆ ಹೋಗಿರ್ತಾರೆ, ಪೇರೆಂಟ್ಸ್ ಫುಲ್ ಡಿಮ್ಯಾಂಡ್ ಇರುತ್ತಲ್ಲ, ಮೇಡಮ್ ನಾನು ಇವತ್ತು ಸರ್ ನಾನು ಇವತ್ತು ಸೇರ್ತಾ ಇದ್ದೀನಿ, ನಾಳೆನೇ ಒಂದು ರಿಯಾಲಿಟಿ ಶೋಲಿ ನನ್ನ ಮಗ ಕಾಣಿಸ್ಕೋಬೇಕು, ಆ ಥರ ಡಿಮ್ಯಾಂಡ್ಸ್ ಇರುತ್ತಾ?
ಇಲ್ಲ, ತುಂಬ ಇದೆ. ಅದರಿಂದ ನಾನು ಎಷ್ಟು ಟೈಟಲ್ ವಿನ್ ಆಗಿದ್ದೀವೋ ಅಷ್ಟು ಸ್ವಲ್ಪ ಅದಕ್ಕಿಂತ ಒಂದು 20% ಸ್ಟೂಡೆಂಟ್ನೂ ಕಲ್ಕೊಂಡಿದ್ದೀನಿ. Because of ಹೆಂಗೆ ಹೇಳೋದಂದರೆ ಡಿಮ್ಯಾಂಡ್ ಅಂದರೆ ದಯವಿಟ್ಟು ನಾನು ಹೇಳೋದೇನೆಂದರೆ ಎಲ್ಲ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ಗಾಗಲಿ ಪೇರೆಂಟ್ಸ್ ಸಪೋರ್ಟ್ ಮಾಡ್ತಾ ಇರ್ತಾರೆ. ಈ ಮಿಸ್ಟೇಕ್ ಮಾತ್ರ ಯಾರು ಎಲ್ಲೂ ಮಾಡಬೇಡಿ. ಆಪರ್ಚುನಿಟಿ ಸಿಕ್ಕಿಲ್ಲ ಅದು ಯಾವುದೇ dance ಸ್ಕೂಲ್ ಇರಲಿ, ಆಪರ್ಚುನಿಟಿ ಸಿಕ್ಕಿಲ್ಲ ಅಂತ ಆ dance ಸ್ಕೂಲ್ನ ಬಿಟ್ಬಿಡೋದು, ಆಮೇಲೆ ತುಂಬ ಆತ್ರ ಪಡೋದು. ಅಂದರೆ ಒಂದು 6 years 5 years ಹುಡುಗಿರಿಗೆಲ್ಲ ಬಂದು ಲೈಕ್ ಹುಡುಗ ಆಗಲಿ ಹುಡುಗಿ ಆಗಲಿ ನಾನು ಶೈನ್ ಆಗಬೇಕು, ನೋ, it's take time. ಆಮೇಲೆ ಆ ಡೆಸ್ಟಿನಿ ಬರ್ದಿರಬೇಕು, ಈ ಟೈಮ್ಗೆ ಇದು ಆಗಬೇಕು ಅಂತ. ಅದುವರೆಗೆ ಆ ಪೇಷನ್ಸ್ ಏನು, ಅದೇ ಹಂಸ ಹೇಳ್ದಂಗೆ ನಾನು ಎಷ್ಟೋ ಸತಿ ಇವ್ರ ಮನೇಲೂ ಕೂಡ ಅಷ್ಟೇ ಸುಮಾರು ಸತಿ ನೀನು ಯಾಕೆ ಎಲ್ಲರೂ ಹೋದ್ರಲ್ಲ, ನೀನು ಯಾಕೆ ಮಾಡ್ತಾಯಿಲ್ಲ ನಾನು ಅಂದೆ, ಅರ್ಥ ಮಾಡಿಸು, ಪೇಷನ್ಸಿ, ಇದೆರಡೇ ಲೈನ್ ನಾನು ಮಾತಾಡ್ತಾ ಇದ್ದಿದ್ದು. ಆದ್ದರಿಂದ ತುಂಬ ಹೆಂಗಾಗುತ್ತೆ, ಇರೋರು ಇರ್ತಾರೆ, ಹೋಗೋರು ಹೋಗ್ತಾರೆ. ಬಟ್ ಅದರಿಂದ I know ಹೆಂಗಾಗುತ್ತೆ ಅಂದರೆ ಲೈಕ್ ಸುಮಾರು ಡಿಮ್ಯಾಂಡ್ಸೇ, ನೀವು ಹೇಳ್ದಂಗೆ ಡಿಮ್ಯಾಂಡ್ಸ್ ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಮೀರಿ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಇನ್ನು ಅಷ್ಟೇ.
ಓಕೆ ಸರ್, ಹಾಗೆ ಇವಾಗ ಡ್ಯಾನ್ಸಿಗೆ ಸೇರಬೇಕು, ನಾನು ಇವ್ರ ಥರನೇ ಆಗಬೇಕು ಅಂತ ಅನ್ನೋರು, ಸೊ ಏನನ್ನ ತಲೆಯಲ್ಲಿ ಇಟ್ಕೊಂಡು dance ಕ್ಲಾಸ್ಗೆ ಜಾಯಿನ್ ಆಗಬೇಕು?
ಫಸ್ಟು ಒಂದೇನೆಂದರೆ ಈಗೋ ಇರಬಾರ್ದು,
ಹ್ಮ್
ಡಿಸಿಪ್ಲಿನ್ ಇರಬೇಕು. ಒಬ್ಬರು ಮಾಡ್ತಾ ಇದ್ದಾರೆ ಅಂದರೆ 100% ನಾವು ಅಪ್ರಿಷಿಯೇಟ್ ಮಾಡಬೇಕು. ಅಂದರೆ ಇವಾಗ ಇನ್ ಕೇಸ್ ಇವಾಗ ನಿತಿನ್ ಗೆದ್ದಿದ್ದಾನಂದರೆ ನಾನು ಬಿಲೀವ್ ಮಾಡೋದು ಅದೇ. ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ನಿತಿನ್ ಗೆದ್ದಿದ್ದಾನಂದರೆ, ನಾನು ಸ್ಟೂಡೆಂಟ್ ಆಗಿದ್ದರೆ ನಾನು ಇನ್ಸ್ಟಿಟ್ಯೂಟಿಗೆ ಬರ್ತಾ ಇದ್ದೀನಿ, ನಾನು ನಿತಿನ್ಗಿಂತ ದೊಡ್ಡ ಹೆಸರು ಮಾಡಬೇಕಂತಲೇ ಬರಬೇಕು. ನಾನು ನಿತಿನ್ ಥರ ಆಗಬೇಕು ಅಂತ ನಾನು ಬರಲ್ಲ,
ಓಕೆ. ಹ್ಮ್
ಹ್ಞೂ
ನಿತಿನ್ಗಿಂತ ದೊಡ್ಡ ಹೆಸರು ಮಾಡಬೇಕು. ಸೊ ಅವಾಗ ಏನಾಗುತ್ತೆ, ಅಟ್ಲೀಸ್ಟು ಅವ್ರ ಕಡೆ ನಾನು ರೀಚ್ ಆಗ್ತೀನಿ ಇಲ್ವೋ, ಆ ತಲುಪ್ತೀನಿ ಅದನ್ನು, ಆ ಜಾನರಲ್ಲಿ ಒಂದು ತಲುಪಿರ್ತೀವಿ. ಆ ಒಂದೇ ನಾನು ನಮ್ಮ ಸ್ಟೂಡೆಂಟ್ಸ್ನ ಫಾಲೋ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಅಷ್ಟೇ, ಆ್ಯಸ್ ಅ ಡಾನ್ಸರ್ ಆಗಿ ಇವಾಗ ಯಾರು ಅಪ್ಕಮಿಂಗ್ ಮಾಡಬೇಕು ಅಂತ ಇದೀವೋ, only focus on dance, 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 ಡಾನ್ಸೇ. But ನಿಮಗೆ ಅದು ಸಿಕ್ಕಬೇಕು, ಮಾಡಬೇಕು ಅಂತ ಸಿಕ್ಕಿದ್ರೆ 100% do it well, rocket.
Sir, ಬರೀ ಕರ್ನಾಟಕ ಮಾತ್ರ ಅಲ್ಲ, ಬರೀ ನಮ್ಮ ದೇಶ ಮಾತ್ರ ಅಲ್ಲ, ಬೇರೆ ದೇಶದ ಕಾಂಪಿಟೇಷನ್ಗೂ ಹೋಗಿದ್ದೀರಾ ನೀವು. ಅದನ್ನ ಹೇಳೋದೇ ಮರ್ತ್ಬಿಟ್ರಿ. ಹೇಳಿ ಸರ್, ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿ ಅಲ್ಲೇನೇನು ಸುಮ್ಮನೆ ಬಂದಿಲ್ಲ, ಅಲ್ಲೂ ಕೂಡ ಗೆದ್ಕೊ ಬಂದಿದ್ದೀರಾ ಟೈಟಲ್.
ಹೌದು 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 ಹೌದು.
ಸೊ ಯಾವ್ಯಾವ ದೇಶಕ್ಕೆಲ್ಲ ಹೋಗಿದ್ದೀರಿ?
ನಾನು ಯುರೋಪ್, ಸಿಂಗಪೂರ್, ಮಲೇಷ್ಯಾ, ವಿಯೆಟ್ನಾಮ್. ನಮ್ಗೆ ಹೆಂಗಂದರೆ ನಮಗೆ ಅದೊಂದು ಒಳ್ಳೆ ಜರ್ನಿ. ನಮಗೆ ಮೈಸೂರು ಬ್ಯಾಂಗ್ಳೂರು ಇದ್ದಂಗೆ. ವರ್ಷ ಇವರು ನನ್ನ ಜೊತೆ 3 ವರ್ಷ ಬಂದ ವಿಯೆಟ್ನಾಮ್ಗೆ.
3 ವರ್ಷ ಕಂಟಿನ್ಯೂಸ್ ಆಗಿ ಟ್ರಾವೆಲ್
ಹೌದಾ?
But continuously we are doing.
ಮಾಡಿದೆ.
So ಆ ಥರ
ಸೊ ಅಲ್ಲೆಲ್ಲ ಹೇಗಿರುತ್ತೆ ನಮ್ಮ ಇಂಡಿಯನ್ ಡ್ಯಾನ್ಸ್ಗೆಲ್ಲ, ಯಾವ ರೀತಿ?
ತುಂಬ ಚೆನ್ನಾಗಿ ಎಂಕರೇಜ್ ಮಾಡ್ತಾರೆ.
ಹ್ಮ್
ರಿಯಲಿ ಹೇಳ್ತೀನಿ, ಒಂದು ನಾವು ಏನಾದರೂ ಒಂದು ಈವೆಂಟ್ ಕೊಟ್ಟರೆ ಕೂಡ ನಮ್ಮನ್ನು ಬ್ಯಾಕ್ ಟು ಬ್ಯಾಕ್ ಕರೀತಾರೆ. ದೇ ಎಸಿಟೇಟೇ ಮಾಡ್ಕೊಳ್ಳಲ್ಲ. ನಾವು ಇವ್ರನ್ನ ವರ್ಷ ವರ್ಷ ನೋಡ್ತಾ ಇದೀವಲ್ಲ ಅನ್ನೋ ಯಾವುದೇ ಇಲ್ಲ. ಟ್ಯಾಲೆಂಟ್ಗೆ ವ್ಯಾಲ್ಯೂ ಕೊಡ್ತಾರೆ. ಅಲ್ಲೆಲ್ಲ ಬೇರೆ ವಿದೇಶದಲ್ಲೆಲ್ಲ ಬಂದು ನಮ್ಮ ಕಲ್ಚರ್ ಆಗಲಿ, ಬೇರೆ dance ಕಲ್ಚರ್ ಆಗಲಿ, they respect, they respect. ಇಲ್ಲಿ ನಿಮ್ಗೆ ಗೊತ್ತಲ್ಲ, ಓದ್ತಾ ಇಲ್ಲ ಅಂದರೆ ನೀನು dance ಮಾಡ್ತಾ ಇದ್ದೆ, ಅದಕ್ಕೆ ನೀನು ಓದ್ತಾ ಇಲ್ಲ, ಓ ನೀನು ಇದಕ್ಕೆ ಹೋಗ್ತಾ ಇದ್ದಿಲ್ಲ, ಅದಕ್ಕೆ ನೀನು ಇದು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಓ ಸರ್, ಇದನ್ನು ಕೇಳಬೇಕು. ಕೆಲವು ಮಕ್ಳಿಗೆ ಇವಾಗ ಈ ತರ ಬೇರೆ ಬೇರೆ ಡಿವಿಷನ್ಸ್ನಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕಂದ್ರೆ, ಓ ಎಜುಕೇಶನ್ ಕಮ್ಮಿ ಮಾಡ್ಕೊಂಡ್ಬಿಡ್ತಾನೆ, ಸೊ ಕಾನ್ಸಂಟ್ರೇಷನ್ ಬೇರೆ ಕಡೆ ಆಗುತ್ತೆ, ಸೊ ಬೇಡ. ಈ 10th standard ಬಂತ ಅಂದ್ರೆ dance ಕ್ಲಾಸ್ ಡಮಾರ್, ಸೆಕೆಂಡ್ PUC ಬಂತ ಅಂದ್ರೆ dance ಕ್ಲಾಸ್ ಡಮಾರ್, ಫ್ಯೂಚರ್ ಇಂಪಾರ್ಟೆಂಟ್.
ಅಲ್ಲ, 100%.
ಹಂಗಾರೆ ಏನ್ ಡಾನ್ಸರ್ಸ್ ಫ್ಯೂಚರ್ ಇಲ್ವಾ? ನನ್ನ ಪ್ರಶ್ನೆ, ಏನ್ ಹೇಳ್ತೀರಾ ಅದಕ್ಕೆ?
ಕರೆಕ್ಟ್. ಇಲ್ಲ, ಫ್ಯೂಚರ್ ತುಂಬ ಚೆನ್ನಾಗಿದೆ ನೋಡಿ. ಆ ಥರ ಆಗಿಲ್ಲ ಅಂದಿದ್ರೆ ಇವತ್ತು ನಮ್ಮ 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 ಕನ್ನಡ ಇಂಡಸ್ಟ್ರಿಯಲ್ಲೇ ತಗೊಳ್ಳಿ, ಚಿನ್ನಿ ಪ್ರಕಾಶ್ ಮಾಸ್ಟರ್ ಅಷ್ಟು ದೊಡ್ಡ ಹೆಸರು ಮಾಡ್ತಾ ಇದ್ದಿಲ್ಲ, ಪ್ರಭುದೇವ ಸರ್ ಅಷ್ಟೊಂದು ಲೆಜೆಂಡ್ ಆಗಿರ್ತಾ ಇದ್ದಿಲ್ಲ. ಹಿಂದಿಯಲ್ಲಿ ನೋಡಿದ್ರೆ ಸರೋಜ್ ಖಾನು, ಗಣೇಶ್ ಆಚಾರ್ಯ, ಇವಾಗ ನಮ್ಮ ಅಪ್ಕಮಿಂಗ್ ಕೊರಿಯೋಗ್ರಾಫರ್ಸ್ ಆಗಲಿ, ತೆಲುಗು ಅಲ್ಲಿ ಶೇಖರ್ ಮಾಸ್ಟ್ರು, ಜಾನಿ ಮಾಸ್ಟ್ರು, ಇಲ್ಲಿ ಕೂಡ ಅಷ್ಟೇ. ಸೊ ಹರ್ಷ ಮಾಸ್ಟ್ರು ಅವರು ಒಂದು ಇನ್ಸ್ಪೈರ್ ಎಲ್ರಿಗೂ. ಸೊ ಏನಾದರೆ ಆ ಎಜುಕೇಷನ್, ಹರ್ಷ ಮಾಸ್ಟ್ರು ಒಳ್ಳೆ ಎಜುಕೇಟೆಡ್ ಮಾಸ್ಟರ್. ಸೊ ಆ ಥರ ಏನಾಗಿದ್ರೆ ಎಲ್ಲ ಎಜುಕೇಷನ್ ಇಟ್ಕೊಂಡು ಜೊತೆಗೆ ಮಾಡಿದ್ರು. Including and Hamsa also, when she was in 10th standard, 7 months she came to class. 7 month ಬಂದು ಕ್ಲಾಸ್ಗೆ, 10th ಇದ್ರೂ. ನಾನು ಅಂದೆ, ನೀನು ಬಿಡಬೇಡ, ಅಟ್ಲೀಸ್ಟ್ ನಿನಗೆ ಯಾವಾಗ ಕಷ್ಟ ಅನ್ಸುತ್ತೋ ಅವಾಗ ಬಿಟ್ಟು ಬಿಟ್ಟು ಬಾ, ಅಟ್ಲೀಸ್ಟ್ ವೀಕೆಂಡ್ ಬಾ. ಆ ಥರ ಎಲ್ಲರೂ ಅದನ್ನೇ ಫಾಲೋ ಮಾಡಿಕೊಂಡು ತೀರಾ ಬಿಡೋದೇನು I think necessity ಏನಿಲ್ಲ. ಹೆಂಗಿದ್ರೂ ಓದೇ ಓದ್ತಾರೆ. ಇವತ್ತಿನ ಮಕ್ಳಿಗೆ ಎಲ್ರದ್ದು ಗೊತ್ತಿದೆ, ಆ 10th ಅನ್ನೋದು ಒಂದು ಪಾಸ್ ಆಗಲೇಬೇಕು, ಎಜುಕೇಷನ್ ಅನ್ನೋದು ಸ್ಟ್ರಾಂಗ್ ಇರಬೇಕು, ಅದ್ರ ಜೊತೆಗೆ ಪ್ಯಾಷನ್ನು ಬಿಡಬೇಡಿ. That's it, you will have the beautiful life ಅಲ್ವಾ?
ಓಕೆ.